ಇದರಿಂದ ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಮುಂದೆ ಬರ್ತಕ್ಕಂಥ ಎಲ್ಲ ಗ್ರ್ಯಾಜುಯೇಟ್ಸು, ಡಿಪ್ಲೊಮಾ ಹೋಲ್ಡರ್ಸು ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಇರ್ತಾರೆ. ನಮಗೊಂದು ಅಂದಾಜು ಆಗ್ತದೆ ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಮಕ್ಕಳು ಗ್ರ್ಯಾಜುಯೇಟ್ಸ್ ಆಗಿದ್ದಾರೆ, ಡಿಪ್ಲೊಮಾ ಹೋಲ್ಡರ್ಸ್ ಇದ್ದಾರೆ, ಎಷ್ಟು ಜನರಿಗೆ ನೌಕರಿ ಸಿಕ್ಕಿದೆ, ಎಷ್ಟು ಜನರಿಗೆ ಸಿಕ್ಕಿಲ್ಲ, ಎಷ್ಟು ಜನ ಸೆಲ್ಫ್ ಎಂಪ್ಲಾಯ್ಡ್ ಆಗಿದ್ದಾರೆ, ಎಷ್ಟು ಜನ ಹೈಯರ್ ಎಜುಕೇಷನ್ಗೆ ಹೋಗಿದ್ದಾರೆ ಮತ್ತು ಇಲ್ಲಿ ಯಾರಿಗೆ ಯಾರನ್ನು ಯಾವ ಸೆಕ್ಟ್ರಲ್ಲಿ ನಾವು ಸ್ಕಿಲ್ ಕೊಟ್ಟು ಅವರಿಗೆ ಪ್ಲೇಸ್ಮೆಂಟ್ ಕೊಡೋದಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ನಾವು ಅನಲೈಸ್ ಮಾಡ್ತಾ ಇದ್ದೀವಿ ನಮ್ಮ ಇಲಾಖೆಯಿಂದ. ಇದೊಂದು ಹೊಸ ಒಂದು ಪ್ರಯತ್ನ ನಮ್ಮ ಸರ್ಕಾರದಿಂದ ಈ ರಾಜ್ಯದ ನಿರುದ್ಯೋಗಿ ಯುವಕರಿಗೆ ಒಂದು ಶಾಶ್ವತ ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನ, ಒಂದು ಸಿಸ್ಟಮನ್ನು ಸೆಟಪ್ ಮಾಡ್ತಕ್ಕಂಥ ಪ್ರಯತ್ನ ನಮ್ಮ ಸರ್ಕಾರ, ನಮ್ಮ ಇಲಾಖೆ ವಿಶೇಷವಾಗಿ ಮಾಡ್ತಾ ಇದೆ. ಮತ್ತು ನಾನು ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಕಿಲ್ ಕೌನ್ಸಿಲು ಕೂಡ ಮಾಡಿದ್ದೀವಿ. ಏನಂತಂದರೆ ಯಾಕೆ ನಮ್ಮ ಮಕ್ಕಳಿಗೆ ಎಂಪ್ಲಾಯ್ಮೆಂಟ್ ಸಿಗ್ತಾ ಇಲ್ಲ? ನಾವು ಅನೇಕ ಏನು ಈ ಅಕಾಡೆಮಿ ಇದೆ, ಸಾಕಷ್ಟು ಇನ್ಸ್ಟಿಟ್ಯೂಟ್ಸ್ ಇದ್ದಾರೆ ಮತ್ತು ಇಂಡಸ್ಟ್ರೀಸ್ ಅವರು ಕರೆಸಿ ಕೇಳಿದ್ದೀವಿ. ಅವ್ರೇನು ಹೇಳಿದ್ದಾರೆ, ನಮ್ಮ ಮಕ್ಕಳೇನಿದಾರಲ್ಲ ಪಾಸಾದವರು, ಅವರಿಗೆ ಇಂಡಸ್ಟ್ರಿ ರೆಡಿ ಇಲ್ಲ, ಅವರಿಗೆ ನಮಗೆ ಬೇಕಾಗಿರ್ತಕ್ಕಂಥ ಕೌಶಲ್ಯ ಇಲ್ಲ, ನಮಗೆ ಭಾಳಷ್ಟು ಎಂಪ್ಲಾಯೀಸ್ ಬೇಕಾಗಿದ್ದಾರೆ, ಲಕ್ಷ ಸಂಖ್ಯೆಯಲ್ಲಿ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಒಂದೊಂದು ಕಂಪನಿಗೆ ನಮಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಎಮರ್ಜಿಂಗ್ ಟೆಕ್ನಾಲಜೀಸಲ್ಲಿ ಬೇಕಾಗಿದ್ದಾರೆ, ಆದರೆ ಅವರಿಗೆ ಎಂಪ್ಲಾಯಬಲ್ ಸ್ಕಿಲ್ ಇಲ್ಲ. ನಾವೇನು ಅವ್ರಿಗೆ ಆಹ್ವಾನ ಕೊಟ್ಟಿದ್ದೀವಿ, ಯಾರ್ಯಾರು ಮುಂದೆ ಬರ್ತೀರಿ ನೀವು ನಮ್ಮ ಮಕ್ಕಳಿಗೆ, ನೀವು ಯಾರು ನಮ್ಮ ಸ್ಕಿಲ್ ಪೋರ್ಟಲಲ್ಲಿ ಇರ್ತಾರೆ, ಯುವನಿಧಿಗೆ ಎನ್ರೋಲ್ ಆಗಿರ್ತಾರೆ, ಅವರನ್ನು ಪಿಕ್ ಮಾಡಿ ನೀವು ಅವರಿಗೆ ಅಡಿಷ್ನಲ್ ಟ್ರೈನಿಂಗ್ ಕೊಟ್ಟು ಪ್ಲೇಸ್ಮೆಂಟ್ ನೀವೇ ಕೊಟ್ಕೋಬೇಕು. ಯಾರು ಪ್ಲೇಸ್ಮೆಂಟ್ ಮಾಡೋಕ್ಕೆ ಮುಂದೆ ಬರ್ತಾರೆ ಅವರಿಗೆ ನಾವು ಟ್ರೈನಿಂಗ್ ಮಾಡೋಕ್ಕೆ ಅವಕಾಶ ಕೊಡ್ತೀವಿ, ನಮ್ಮ ಇನ್ಸ್ಟಿಟ್ಯೂಟ್ಸನ್ನು ಕೊಡ್ತೀವಿ ನಾವು, ಮತ್ತು ಬೇರೆ ಬೇರೆ ಪ್ರೈವೇಟ್ ಇನ್ಸ್ಟಿಟ್ಯೂಟನ್ನು ಹೈಯರ್ ಮಾಡಿ ಅವರಿಗೆ ಸ್ಕಿಲ್ಲನ್ನು ಕೊಟ್ಟು ಅವರಿಗೆ ಪ್ಲೇಸ್ಮೆಂಟ್ ಕೊಡಬೇಕು. ಟ್ರೈನಿಂಗ್ ಕಾಸ್ಟ್ ಸರ್ಕಾರ ಕೊಡ್ತದೆ. ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳೇನು ಅನೌನ್ಸ್ ಮಾಡಿದಾರಲ್ಲ, ಕೌಶಲ್ಯ ಕೊಡ್ತೀವಿ, ಅದರಿಂದ ನಾವು ಎಕ್ಸ್ಟ್ರಾ ಹಣ ಇವತ್ತು ಅವರಿಗೆ ಆ ಒಂದು ಟ್ರೈನಿಂಗ್ಗೆ ಕೊಟ್ಟು ಅವರಿಗೆ ಪ್ಲೇಸ್ಮೆಂಟ್ ಕೊಡಿಸ್ತಕ್ಕಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆ ನಮ್ಮ ಸರ್ಕಾರದಿದೆ. ಈ ರಾಜ್ಯದ ಯುವಕರಿಗೆ ಒಂದು ಶಾಶ್ವತ ಒಂದು ಸಿಸ್ಟಮನ್ನು ಆ್ಯಂಡ್ ಎಸ್ಟಾಬ್ಲಿಷ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ.
ಸಾಕಷ್ಟು ಯುವಕರು
ಅದ್ರ ಬಗ್ಗೆ ಇಲ್ಲಿವರೆಗೆ ನನ್ನ ಮನಸ್ಸಿನ ಮಟ್ಟಿಗೆ ತೊಂಬತ್ತು ಸಾವಿರಕ್ಕಿಂತ ಜಾಸ್ತಿ ಎನ್ರೋಲ್ಮೆಂಟ್ ಆಗಿದೆ ಇವತ್ತಿನವರೆಗೆ.
ಓಕೆ
ನನ್ನ ಒಂದು ಅಂದಾಜು ಪ್ರಕಾರ ಪ್ರತಿದಿನ ನಾಲ್ಕರಿಂದ ಐದು ಸಾವಿರ ಎನ್ರೋಲ್ಮೆಂಟ್ ಆಗ್ತಾ ಇದೆ. ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಹ್ಞೂ
ಅಲ್ಲ ಅಲ್ಲ ಆಗ್- ಆಗ್ತಾ ಇದೆ. ಬಟ್ ಅರ್ಜಿ ಹಾಕೋಕ್ ಹೋದಂತ ಅಭ್ಯರ್ಥಿಗಳಿಗೆ ನಿಮ್ಮ ಡೇಟಾ ಯೂನಿವರ್ಸಿಟಿ ಅಪ್ಲೋಡ್ ಮಾಡಿಲ್ಲ ಅನ್ನುವಂಥದ್ದು ಬರ್ತಾ ಇದೆ.
ಕರೆಕ್ಟು.
ಅಂದ್ರೆ ಯೂನಿವರ್ಸಿಟಿಯಿಂದ ಅವರು ಸಫರ್ ಆಗ್ತಾ ಇದ್ದಾರೆ.
ಈಗ ಏನಾಗಿದೆ, ಈಗ ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಈಗಾಗಲೇ ನ್ಯಾಡಲ್ಲಿ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ನಾಲ್ಕು ಲಕ್ಷ ಹನ್ನೆರಡು ಸಾವಿರ ಸರ್ಟಿಫಿಕೇಟ್ ಡಿಪಾಸಿಟ್ ಆಗಿವೆ. ನಾಲ್ಕು ಲಕ್ಷ ಹನ್ನೆರಡು ಸಾವಿರ ಸರ್ಟಿಫಿಕೇಟು ಬೇರೆ ಬೇರೆ ಯೂನಿವರ್ಸಿಟೀಸು ಡಿಪಾಸಿಟ್ ಮಾಡಿದ್ದಾರೆ ನ್ಯಾಡಲ್ಲಿ, ಇನ್ನೂ ಕೆಲವು ಡಿಪಾಸಿಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸೇವಾ ಸಿಂಧು ಪೋರ್ಟಲಲ್ಲಿ, ಯಾಕಂದರೆ ಕಂಪ್ಲೀಟ್ಲಿ ಆನ್ಲೈನ್ ಇದು, ನೀವು ಸೇವಾ ಸಿಂಧು ಪೋರ್ಟಲಲ್ಲಿ ಹೋದಾಗ ನಿಮ್ಮ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡುವಾಗ ನೀವು ನ್ಯಾಡಿಂದ ಅದನ್ನು ಅಪ್ಲೋಡ್ ಮಾಡಬೇಕು. ನಿಮ್ಮ ನ್ಯಾಡಲ್ಲಿ ಡಿಪಾಸಿಟ್ ಆಗಿದ್ರೆ ಆಟೋಮೆಟಿಕ್ಲಿ ಈಸಿಲಿ ಆಗುತ್ತೆ. ಅದು ಯಾವುದೇ ರೀತಿಯಾಗಿರ್ತಕ್ಕಂಥ ಗ್ಲಿಚಸ್ ಇಲ್ಲ, ಸರ್ವರ್ ಪ್ರಾಬ್ಲಮ್ ಇಲ್ಲ.
ಅಲ್ಲ, ಅಂದ್ರೆ ನೀವು ಯೂನಿವರ್ಸಿಟಿ ಹೋಗಿ ಭೇಟಿಯಾಗಿ ಅನ್ನೋಂಥ ಆಯ್ಕೆ ಬರ್ತಾ ಇದೆ.
ಕೆಲವು ಕೆಲವೊಂದು ಕೆ ಸರಿಯಾ ಗುಲ್ಬರ್ಗ ಯೂನಿವರ್ಸಿಟಿದು
ಗುಲ್ಬರ್ಗ ಯೂನಿವರ್ಸಿಟಿ ಸರಿಯಾಗಿ ಅಪ್ಲೋಡ್ ಆಗಿಲ್ಲ ಅಂತ ಸರ್.
ಇಲ್ಲ, ನೀವು ಯೂನಿವರ್ಸಿಟಿ ಭೇಟಿಯಾಗಿ ಅಂತೇಳಿ ಬರ್ತಾ ಇದೆ ಸರ್.
ನಾ ನಾನು ಫೋನ್ ಇನ್ ಫೋನ್ ಇನ್ ಕಾರ್ಯಕ್ರಮ ಮಾಡಿದ್ದೆ. ಪ್ರಜಾವಾಣಿ ಫೋನ್ ಇನ್ ಕಾರ್ಯಕ್ರಮ ಮಾಡಿದಾಗ ನನಗೆ ಆರು ಏಳು ಜನ ಮಕ್ಕಳು ಗುಲ್ಬರ್ಗ ಯೂನಿವರ್ಸಿಟಿಯಿಂದನೇ ಮಾಡಿದರು. ಗುಲ್ಬರ್ಗಾದ ಯೂನಿವರ್ಸಿಟಿದು ಡಿಪಾಸಿಟ್ ಆಗಿಲ್ಲ ಅಂತ ಹೇಳಿದರೆ ನಾವು ಯೂನಿವರ್ಸಿಟಿಗೂ ಹೇಳಿದ್ದೀವಿ, ನ್ಯಾಡ್ಗೂ ಹೇಳಿದ್ದೀವಿ ಕೋಆರ್ಡಿನೇಟ್ ಮಾಡೋದಕ್ಕೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ಯಾರ್ಯಾರು ಸೆ ಒಂದು ಇದಕ್ಕೆ ಒಂದು ಇದೂ ಇದೆ, ಅಂದರೆ ಹೆಲ್ಪ್ಲೈನು ಇದೆ, ನೀವು ಅಲ್ಲಿ ಮಾಡಿದರೆ ಖಂಡಿತವಾಗಿ ಅದು ನಿಮಗೆ ಸೊಲ್ಯೂಷನನ್ನು ಕೊಡ್ತಾರೆ. ನೀವು ಯಾಕಾಗಿದೆ, ಯಾಕಾಗಿಲ್ಲ, ನಿಮ್ದು ಏನಿದೆ ಸಮಸ್ಯೆ ಅಂತ ಕುಂತ ಕೂಡ ಅವ್ರು ಹೇಳ್ತಾರೆ. ಹಾಗಾಗಿ ಅವ್ರ ಹೆಲ್ಪ್ಲೈನು ಕೂಡ ಅದ್ರ ಸಹಾಯ ತೊಗೋಬೋದು. ಗುಲ್ಬರ್ಗ ಯೂನಿವರ್ಸಿಟಿಗೂ ಡೈರೆಕ್ಷನ್ ಕೊಟ್ಟಿದ್ದೀವಿ.
ಈಗ ಎನ್ರು
ಮತ್ತು medical education staff administrative problem ಭಾಳ ಕ್ರಿಯೇಟ್ ಆಗ್ತದೆ
ಎಲ್ಲಿ ಜಯದೇವದಲ್ಲ, ಹಾಂ, ನಿಮ್ಸಲ್ಲಿ
ಸಿಸ್ಟಮ್ಸಲ್ಲಿ. ಮೆಡಿಕಲ್ ನಿಮ್ಮ ಡಿಪಾರ್ಟ್ಮೆಂಟ್
ಇಲ್ಲ, ಸಂಪೂರ್ಣ ನಮ್ಮ ಕಂಟ್ರೋಲ್ ಇದೆ ಅದು, ಹೆಲ್ತ್ ಡಿಪಾರ್ಟ್ಮೆಂಟ್ ಏನೂ ಇಲ್ಲ.
ಸ್ಟಾಫು ಇದು ಸರ್ ಹೆಲ್ತ್ ಸರ್
ಈಗ ನಾವು ನಾವು ಹೆಲ್ತ್ದವ್ರ ಜೊತೆ ಒಡಂಬಡಿಕೆ ಮಾಡಿಕೊಂಡಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ವಿ. ಏನಂತಂದರೆ, ಎಕ್ಸಿಸ್ಟಿಂಗ್ ಹೆಲ್ತ್ ಡಿಪಾರ್ಟ್ಮೆಂಟ್ ಸ್ಟಾಫು ಅಲ್ಲೇ ಕಂಟಿನ್ಯೂ ಮಾಡ್ತೀವಿ ಅಂತ. ಯಾಕಂತಂದರೆ ಅವರು ಏನಂದರೆ ನಮಗೆ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ತಪ್ಪೋಗುತ್ತೆ ಎಂಟೈರ್ಲಿ ಮೆಡಿಕಲ್ ಎಜುಕೇಷನ್ ಟ್ರಾನ್ಸ್ಫರ್ ಆದರೆ ಅಂತ ಅವರು ರಿಕ್ವೆಸ್ಟ್ ಮಾಡಿದರು. ಏನಂದರೆ ನಮ್ಮ ಸ್ಟಾಫು ಅಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಎಕ್ಸಿಸ್ಟಿಂಗ್ ಸ್ಯಾಂಕ್ಷನ್ ಪೋಸ್ಟಲ್ಲಿ, ಮಿಕ್ಕಿದ್ದು ಅಡಿಷ್ನಲ್ ಪೋಸ್ಟ್ ಏನು ಬೇಕಾಗಿದೆ ಮೆಡಿಕಲ್ ಎಜುಕೇಷನ್ ತೊಗೊಳ್ಳಿ ಅಂತ ಹೇಳಿದರು. ಅದೇ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಮಾಡ್ತಾಯಿದ್ದೀವಿ ಈಗ.
ಅದೇನಂದ್ರೆ ಪವರ್ ಸೆಂಟರ್ ಕನ್ಫ್ಯೂಷನ್ ಸ್ಟಾಫ್ ಏನಾಗ್ತದೆ, ಮೆಡಿಕಲ್ ಎಜುಕೇಷನ್ ತರೋ ಈ ಕಡೆ ಮೆಡಿಕಲ್ ಸೂಪ್ರೆಂಟು ಡೈರೆಕ್ಟ್ ಕಡೆ ಹೋಗ್ತಾರೆ, ಈ ಕಡೆ ಇವರು ಎಮ್ ಎಸ್ ಕಡೆ ಹೋಗ್ತಾರೆ.
ಹ್ಞೂ
ಹಿಂಗಾಗಿ ಅದು ಭಾಳ ಗೊಂದಲ ಆಗ್ಲಿಕತ್ತ, ಅಡ್ಮಿನಿಸ್ಟ್ರೇಟಿವ್ ಸಮಸ್ಯೆ ಆಗ್ಲಿಕತ್ತ.
ಇಲ್ಲ, ನಾನು ಅದು ಪರಿಶೀಲನೆ ಮಾಡಿದ್ದೀನಿ ನೋಡಿ. Medical superintendent is also from medical education department. ಯಾಕಂದರೆ ಎನ್ ಎಮ್ ಸಿ ನಾರ್ಮ್ಸ್ ಪ್ರಕಾರ medical superintendent should should be a professor ಅಂತಿದೆ. ಮಿನಿಮಮ್ ಐದು ವರ್ಷ ಆಗಿರಬೇಕು ಪ್ರೊಫೆಸರ್ ಆಗಿ ಅಂತಕ್ಕಂಥ ಒಂದು ಮಾನದಂಡ ಇರೋದ್ರಿಂದ ನಾವು ಅದನ್ನು ಮೆಡಿಕಲ್ ಎಜುಕೇಷನಿಂದಲೇ ಅಪಾಯಿಂಟ್ ಮಾಡಿದ್ವಿ. Medical superintendent, director both are from medical education department.
D S district surgeon
District surgeon ಮಾತ್ರ ಅವ್ರು ಹೆಲ್ತ್ ಡಿಪಾರ್ಟ್ಮೆಂಟ್ ಅಂದಿರ್ತಾರೆ. ಅವರು ಲೋಕಲ್ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸು, ಆಮೇಲೆ ಕೆಲವು ನಮ್ಮ ಇವು ಇರ್ತಾವಲ್ಲ ನ್ಯಾಷನಲ್ ಪ್ರೋಗ್ರಾಮ್ಸ್, ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ನ್ಯಾಷನಲ್ ಪ್ರೋಗ್ರಾಮ್ಸ್ ಏನಿರ್ತಾವಲ್ಲ ಅದನ್ನು ಅವ್ರು ನಿರ್ವಹಣೆ ಮಾಡ್ತಾರೆ.
ಅವ್ರೇನಂತಾರೆ ಸರ್, ಯಾವುದೇ ರೀತಿ ಒಂದು ಬಂದು ಸಣ್ಣದೊಂದು ಖರೀದಿ ಮಾಡಬೇಕಾದ್ರೂ ಸಹ ನಾವು ಅವ್ರಿಗೆ ಕೇಳಬೇಕು. ನಾ ಡಿಸ್ಟಿಕ್ ಇದು ಇದು ಇಲ್ಲ, ಅಲ್ಲಿ ಏನೋ ಇಲ್ಲ.
ಕರೆಕ್ಟ್. ಈಗ ಈಗೇನಾಗಿದೆ ಅಲ್ಲಿ ಇನ್ನೊಂದು ವಿಶೇಷವಾಗಿ ಎ ಬಿ ಆರ್ ಕೆ ಫಂಡನ್ನು ಕೂಡ ಅವರ ಡಿಸ್ಟಿಕ್ ಸರ್ಜನ್ ಅಂಡ್ರೇ ಇದೆ, ಒಂದು ಕಮಿಟಿ ಇದೆ, ಮೆಡಿಕಲ್ ಸೂಪ್ರಿಡೆಂಟು ಡಿಸ್ಟಿಕ್ ಸರ್ಜನ್ ಎಲ್ಲ ಇದ್ದಾರೆ. ಹಾಗಾಗಿ ಎ ಬಿ ಆರ್ ಕೆಯಲ್ಲೂ ಕೂಡ ಸಾಕಷ್ಟು ಹಣವನ್ನು ನಾವು ಸಂಗ್ರಹ ಮಾಡ್ತಾ ಇದ್ದೀವಿ ಈಗ.
A B R K ಅಂತಾರೆ, A B R K ಅಂದ್ರೆ
ಎ ಬಿ ಆರ್ ಕೆ ಅಂದರೆ ನಮ್ಮ ಸ್ಕೀಮಲ್ಲಿ ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ನಾವು ಏನು ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಲ್ಲ, we are entitled to claim from A B R K.
ಆಯುಷ್ಮಾನ್ ಭಾರತ್.
ಹಾಗಾಗಿ ಅದರಿಂದ ನಮಗೆ ಅದರಲ್ಲಿ ಹಣ ಏನು ಬರ್ತದಲ್ಲ ಅಲ್ಲಿ ಇದು ಮಾಡೋಕ್ಕೆ ಅವಕಾಶ ಇದೆ. ಏನೇನು ಮಾಡ್ತಾ ಇದ್ದೀವಿ ಅಂತ ಅದು ನಿಮ್ಮ ಪೊಲಿಟಿಕಲ್ ಅಜೆಂಡಾ ಲಾಸ್ಟಿಗೆ ಬರೋಣ.
Sir, Shahabad E S I
ಈ ಶಾಬಾದ್ ಇ ಎಸ್ ಐದು ಇನ್ನೂ ರೆಡಿ ಇದೆ, ಅದಕ್ಕೇನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀವಿ. ಇದಲ್ಲದೆ ಇವತ್ತು ನಮ್ಮ ತಮಗೆಲ್ಲ ಗೊತ್ತಿರೋ ಹಾಗೆ ಟ್ರಾಮಾ ಸೆಂಟ್ರ್ ಆದಮೇಲೆ ಈಗ ಕ್ರಿಟಿಕಲ್ ಕೇರ್ ಯೂನಿಟ್ ಒಂದು ಹೇಳಿದೆ ನಾನು, ಐವತ್ತು ಬೆಡ್ ಕ್ರಿಟಿಕಲ್ ಕೇರ್ ಯೂನಿಟು, ಆಮೇಲೆ ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟ್ಲು, ಆಮೇಲೆ ಒಂದು ಬರ್ನ್ಸ್ ಸುಸಜ್ಜಿತವಾಗಿರ್ತಕ್ಕಂಥ ಬರ್ನ್ಸ್ ಯೂನಿಟನ್ನು ಅದು ಕ್ಯಾಬಿನೆಟ್ಟಿಗೆ ನೆಕ್ಸ್ಟ್ ಟೈಮ್ ಬರ್ತದೆ, ನೆಕ್ಸ್ಟ್ ಕ್ಯಾಬಿನೆಟಿಗೆ ಬರ್ತಾ ಇದೆ. ಅದು ಅದು ಎಫ್ ಡಿಯಿಂದ ಕ್ಲಿಯರ್ ಆಗಿದೆ. ಅದನ್ನು ನಾವೊಂದು ಟ್ವೆಂಟಿ ಬೆಡೆಡ್ ಬರ್ನ್ಸ್ ಒನ್ ಅಂದರೆ ಸುಸಜ್ಜಿತವಾಗಿರ್ತಕ್ಕಂಥ ಬರ್ನ್ಸ್ ಯೂನಿಟ್
ಎಲ್ಲ ಹೊಸ ಕನ್ಸ್ಟ್ರಕ್ಷನ್
ಹೊಸದು ಹೊಸ ಕನ್ಸ್ಟ್ರಕ್ಷನ್ ಒಂದು ಹತ್ತು ಕೋಟಿ ರೂಪಾಯಿ ಈಗ ಅದಕ್ಕೆ ಸಪ್ರೇಟಾಗಿ ಕೊಡ್ತಾ ಇದ್ದೀವಿ, ಅದೊಂದು ಮಾಡಬೇಕು ಅಂತ ಇದೆ. ಅದಾದಮೇಲೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಾವು ಈಗಾಗಲೇ ಅದಕ್ಕೆ ಕ್ಯಾಬಿನೆಟ್ ಸುಮಾರು ನಲ್ವತ್ತು ಕೋಟಿ ಕ್ಯಾಬಿನೆಟ್ ಅಪ್ರೂವಲ್ ಕೊಡಿಸಿದ್ದೀನಿ. ಭಾಳ ಐದು ವರ್ಷದಿಂದ ಪೆಂಡಿಂಗ್ ಇತ್ತು ಅದು, ಕ್ಯಾಬಿನೆಟ್ ಅಪ್ರೂವಲ್ ಕೊಡಿಸಿದ್ದೀನಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಂಪ್ಲೀಷನಿಗೆ. ಈಗ ಮೇಲೆ ಈಗೇನು ನಮ್ಮ ಜಿಮ್ಸ್ ಆಸ್ಪತ್ರೆ ಮೇಲೆ ಸಿಕ್ಸ್ ಫ್ಲೋರ್ಸ್ ನಡೀತಾ ಇದೆಯಲ್ಲ, ಅದು ಅದರಲ್ಲಿ ಮೂರು ಫ್ಲೋರ್ಸು ಜಿಮ್ಸಿಗಿದೆ, ಮೂರು ಫ್ಲೋರ್ಸು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಿದೆ. ಹಾಗಾಗಿ ಅದನ್ನು ಕೂಡ ನಾವು ಮಾರ್ಚ್ ಎಂಡಲ್ಲಿ ರೆಡಿ ಮಾಡಬೇಕಂತ ಡೈರೆಕ್ಷನ್ ಕೊಟ್ಟಿದ್ದೀವಿ.
ಅದಕ್ಕೆ ಎಷ್ಟಾಗ್ಬೋದು?
ಈಗಾಗಲೇ ಅದು ಹಂಡ್ರೆಡ್ ಆ್ಯಂಡ್ ಈಗ ನಾವು ನಾವೇ ನಾನಿದ್ದಾಗೆ ಸ್ಯಾಂಕ್ಷನ್ ಮಾಡಿಸಿ ಎರಡು ಸಾವಿರದ ಹದಿನೇಳರಲ್ಲಿ ಅದು ಈಗ ಅದಕ್ಕೆ ಸುಮಾರು ಈಗ ನೂರ ಅರವತ್ತು ಕೋಟಿನ ಆಗಿರ್ಬೋದು. ಅಂದರೆ ಮಿನಿ ಅಡಿಷ್ನಲ್ ಅಂದರೆ ಮೊದಲು ಬಿಟ್ಟು ಅಡಿಷ್ನಲ್ ಈಗ ಫಾರ್ಟಿ ಫೈವ್ ಕ್ರೋರ್ಸ್ ಏನೋ ಬೇಕಾಗಿತ್ತು, ಅದಕ್ಕೆ ಕೊಡಿಸಿದ್ದೀವಿ, ಅಪ್ರೂವ್ ಆಗಿದೆ ಕ್ಯಾಬಿನೆಟಲ್ಲಿ. ಹಾಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಮೂರು ವರ್ಷದಿಂದ ಪೆಂಡಿಂಗ್ ಇತ್ತು ಅದು, ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿಲ್ಲ ಅಂಥೇಳಿ. ಈಗ ಅದನ್ನು ಅಪ್ರೂವಲ್ ಕೊಡಿಸಿದ್ದೀನಿ ನಾನು. ಈಗ ಅದಕ್ಕೆ ಕೆಲಸ ಪ್ರಾರಂಭ ಆಗಿದೆ, ಸ್ಟಾರ್ಟ್ ಆಗಿದೆ.
ಕೆಲಸ ಸ್ಟಾರ್ಟ್ ಇದೆ.
ಜಿಮ್ಸ್
ಮಾರ್ಚ್ ಎಂಡಲ್ಲಿ ಮುಗಿಸ್ಬೇಕಂತ ಹೇಳಿದ್ದೀನಿ ಅವ್ರಿಗೆ.
ಸರ್, ಜಿಮ್ಸ್ ಅಲ್ಲಿ ಬಹುತೇಕ ಮೆಡಿಸಿನ್ಗಳ ಹೊರಗಡೆನೆ ಬರ್ದು ಕೊಡ್ತಾ ಇದ್ದಾರೆ ಇವತ್ತಿನ ಡೇಟ್ಗೂ.
ನೋಡಿ, ನಾನು ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ, ಅಲ್ಲಿ ಯಾವುದೇ ಔಷಧಿನ ಹೊರಗಿಂದ ಬರ್ಕೊಡೋಂಗಿಲ್ಲ. ನಮ್ಮ ಪಾಲಿಸಿ ಏನಿದೆ ಅಂದರೆ we have to provide all the medicines. Very rarely ಏನೋ ಒಂದು ರೇರ್ ಯೂಶ್ವಲಿ ನಾವು ಯೂಶ್ವಲಿ ಬರೀದೇ ಇರ್ತಕ್ಕಂಥ ಯಾವುದಾದ್ರೂ ಒಂದು ಕೆಮಿಕಲ್ ಇದ್ದರೆ, ಯಾವುದೋ ಒಂದು ಡ್ರಗ್ ಇದ್ದರೆ, ಯಾವುದೋ ಒಂದು ಮೆಡಿಸಿನ್ ಇದ್ದರೆ ಬ ಅಂಥದ್ದನ್ನು ಕೂಡ ನೀವು ಪ್ರೊವಿಷನ್ ಮಾಡ್ಕೊಳ್ಬೇಕು. ಹಾಗಾಗಿ ಯಾವುದೇ ಅದಕ್ಕೆ ಮಾಡಬಾರ್ದು ಅಂತಕ್ಕಂಥ ನಿರ್ದೇಶನ ನಾನು ಮೆಡಿಕಲ್ ಸೂಪರಿಂಟೆಂಡೆಂಟ್ಗೆ ಡೈರೆಕ್ಟ್ರಿಗೆ ಹೇಳಿದ್ದೇನೆ ಆಲ್ರೆಡಿ ಮುಂಚೆ. ಬಟ್ ನೋಡೋಣ, ಕಾರಣಗಣಿ ಪೂರ್ತಿನೂ ಆಗಬೇಕಲ್ಲ, ಅಟ್ಲೀಸ್ಟ್ ವರ್ಕೆಬಲನ್ನೇ ಇರಬೇಕಲ್ಲ ಅದು.
ಈಗ ಅಮೌಂಟ್ ವಿಚಾರದಲ್ಲಿ ಕೆ ಕೆ ಆರ್ ಡಿ ಬಿಯಿಂದ ಹೆಚ್ಚಿನ ಹಣನ ತಾವು
ಇಲ್ಲ, ಕೆ ಕೆ ಆರ್ ಡಿ ಬಿಯಿಂದ ಹಣದೇನು ಕೊರತೆ ಇಲ್ಲ. ಈ ಸರಿ ಅದಕ್ಕೆ ಈ ಜಯದೇವಾಗ ಎಷ್ಟು ಕೊಡಬೇಕು ಅಂತಕ್ಕಂಥದ್ದು ಈಗಾಗಲೇ K K R D B ಇದರಲ್ಲಿ ಅಪ್ರೂವ್ ಆಗಿದೆ. ಹಾಗಾಗಿ ಹಣದೇನು ಕೊರತೆ ಇಲ್ಲ
ಈಗ ಅಡಿಷ್ನಲ್.
ಇದಕ್ಕಿಲ್ಲ. ನಾವು ಇದು ಎಂಟೈರ್ ಬಿಲ್ಡಿಂಗೇ ಇದು ಕೆ ಕೆ ಆರ್ ಡಿ ಬಿಲೇ ಆಗಿರೋದು ಇದು. ನಾವು ಈ ನಮ್ಮ ಡಿಪಾರ್ಟ್ಮೆಂಟಿಂದ ಅಂದರೆ ನಮ್ಮ ಸಂಸ್ಥೆಯಿಂದ ನಾವು ಇಕ್ವಿಪ್ಮೆಂಟ್ಸಿಗೆ ಸುಮಾರು ನಲ್ವತ್ತು ಕೋಟಿ ರೂಪಾಯಿ ಕೊಡ್ತಾಯಿದ್ದೀವಿ. ಯಾಕಂದರೆ ಇಕ್ವಿಪ್ಮೆಂಟ್ ನಮ್ಮ ನಮ್ಮ ಸಂಸ್ಥೆಯಿಂದನೂ ಕೂಡ ಹದಿನಾರು ಕೋಟಿ ನಮ್ಮ ಸಂಸ್ಥೆಯಿಂದ ಕೊಡ್ತಾಯಿದ್ದೀವಿ.
ಹದಿನಾರು ಕೋಟಿ ಸರ್, ಹದಿನಾರು ಕೋಟಿ ಸಂಸ್ಥೆಯನ್ನು
ಮತ್ತು equipment K K R D ಬಿನೇ.
ಉಳಿದ forty crores from the K K R D B. ನೂರ ಎಂಬತ್ತೆರಡು ಕೋಟಿ ಕೆ ಕೆ ಆರ್ ಡಿ ಬಿ.
ಹಾಂ, ಈಗ ನಮ್ಮ ಸಂಸ್ಥೆಯಿಂದ ಹದಿನಾರು ಕೋಟಿ ನಾವು ಕೊಡ್ತಾಯಿದ್ದೀವಿ.
ಟೋಟಲ್ ಒಂದು ಐವತ್ತಾರು ಕೋಟಿ ರೂಪಾಯಿ ಇಕ್ವಿಪ್ಮೆಂಟ್ಸ್.
ಹಾಂ, ಇದಕ್ಕೆಲ್ಲ ಈಗಾಗಲೇ ಮೂರು ಕ್ಯಾತ್ ಲ್ಯಾಬು, ಆಮೇಲೆ ಮೂರು ಓ ಟಿ. ಯಾಕಂದರೆ ಈಗಾಗಲೇ ನಮಗಲ್ಲಿ ಭಾಳಷ್ಟು ಕೇಸಸ್ ಪೆಂಡಿಂಗ್ ಆಗ್ತಾಯಿದೆ. ಹಾಗಾಗಿ ಮೂರು ಓ ಟಿ, ಮೂರು ಕ್ಯಾತ್ ಲ್ಯಾಬ್ ಮಾಡ್ತಾಯಿದ್ದೀವಿ. ಯಾಕಂದರೆ ಇದು ಬಹುಶಃ ಮುಂದಿನ ದಿನಗಳಲ್ಲಿ ಬ್ಯಾಂಗ್ಳೂರು ಜಯದೇವ ಆದಮೇಲೆ ಮೈಸೂರಲ್ಲೂ ಕೂಡ ಸುಮಾರು ನಾಲ್ಕುನೂರು ಒ ಪಿ ಡಿ ಇದೆ ಡೈಲಿ. ಇಲ್ಲಿಯೂ ಕೂಡ ನಾವು ಸುಮಾರು ನಾಲ್ಕುನೂರು ಒ ಪಿ ಡಿ ರೀಚ್ ಆಗಿದ್ದೀವಿ.
ಅದೇ ಅದೇ.
ಇಲ್ಲಿ ನಾಲ್ಕುನೂರು ಒ ಪಿ ಡಿ ರೀಚ್ ಆಗಿದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಗ್ರೋತ್ ಜಾಸ್ತಿ ಆಗ್ತದೆ ಅಂತಕ್ಕಂಥ ನಮ್ಮ ಒಂದು ನಿರೀಕ್ಷೆ ಇದೆ.
ಟ್ರಾಮಾ ಸೆಂಟರ್ ಯಾವಾಗಲಿಂದ?
ಟ್ರಾಮಾ ಸೆಂಟ್ರು ಈಗಾಗಲೇ ಎಲ್ಲ ರೆಡಿಯಾಗಿದೆ, ರಿಕ್ರೂಟ್ಮೆಂಟ್ ಪ್ರೊಸೆಸ್ಸು ಆಗಿದೆ. ಈಗ ನಮ್ಮ ಒಂದು ಪ್ರಯತ್ನ ಈ ತಿಂಗಳ ಎಂಡಲ್ಲೇ ಮಾಡಬೇಕು ಅಂತಿದೆ, ಇಲ್ಲಾಂದರೆ ಫೆಬ್ರವರಿ ಫಸ್ಟ್ ವೀಕಲ್ಲಿ ಮಾಡಬೇಕು ಅಂತ ಅದು ಉದ್ದೇಶ ಇದೆ. ಅದು ಮೊದಲು ಕಾರ್ಯಗತ ಮಾಡಿ ಅದನ್ನು ಇನಾಗ್ರೇಷನ್ ಮಾಡಬೇಕು ಅಂತ, ಚಾಲನೆ ಕೊಡಬೇಕು ಅಂತಿದೆ. ಈಗ ಅಲ್ಲಿ ಎಲ್ಲ ಕೆಲಸ ಕಂಪ್ಲೀಟ್ ಆಗಿದೆ, ಅಲ್ಲಿ ಏನು ಕೆಲಸ ಉಳಿದಿಲ್ಲ. ಈಗ ಕೆಲವೊಂದು ಟ್ರಾನ್ಸ್ಫಾರ್ಮರು ಅದೆಲ್ಲ ಫಿಕ್ಸ್ ಆಗ್ತಾ ಇದೆ.